ಗರುಡ ನ್ಯೂಸ್ಗೆ ಸ್ವಾಗತ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ತಳಕಾಯಾಳ ಬೆಟ್ಟದಲ್ಲಿ ದಿನಾಂಕ ಹನ್ನೆರಡು ಫೆಬ್ರವರಿರಂದು ನಡೆಯುವ ಶ್ರೀ ವೆಂಕಟರಮಣ ಸ್ವಾಮಿ ಜಾತ್ರೆ ಮಹೋತ್ಸವ ಹಾಗೂ ರಾಸುಗಳ ಜಾತ್ರೆಗೆ ಸ್ವಾಗತ ಕೋರಿದ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಯುವ ನಾಯಕ ಶ್ರೀ ಸಂದೀಪ್ ರೆಡ್ಡಿ ಎಚ್ಆರ್.
ಎಲ್ಲರಿಗೂ ನಮಸ್ಕಾರ. ಆ, ಆ, ಶಿಡ್ಲಘಟ್ಟ ಕ್ಷೇತ್ರದ ದಿಬ್ಬೂರಹಳ್ಳಿ ತಾಲೂಕಲ್ಲಿ ನಡೆಯುವ ತಲಕಾಯಲಬೆಟ್ಟ ಜಾತ್ರೆಗೆ ಎಲ್ಲರೂ ಕೂಡ ಬರಬೇಕು. ಆ ಥರ ಒಳ್ಳೆ ಒಳ್ಳೆ ದೊಡ್ಡ ಮಟ್ಟದಲ್ಲಿ ಜಾತ್ರೆ ನಮ್ಮ ಕ್ಷೇತ್ರದಲ್ಲಿ ನಡೆಯೋದು ನಮ್ಮ ದಿಬ್ಬೂರಹಳ್ಳಿ ಕ್ಷೇತ್ರಕ್ಕೆ ಅದರದ್ದೇ ಆದ ಒಂದು ವರ್ಚಸ್ಸಿದೆ. ಹಾಗೂ ಈ ಜಾತ್ರೆಗೆ ಅನೇಕ ಎತ್ತುಗಳು ಕೂಡ ಬರುತ್ತೆ. ಅದೇ ಅನೇಕ ಎತ್ತುಗಳು ಅಂತಂತಂದರೆ ಒಳ್ಳೊಳ್ಳೆ ಎತ್ತುಗಳು ಸುತ್ತಮುತ್ತ ಪ್ರಾಂತ್ಯಗಳಿಂದ ಬರುತ್ತೆ. ಅವರಿಗೆ ಅವ್ರಿಗೆ ಆದ ನಮ್ಮ ಸೀಕಲ್ ರಾಮಚಂದ್ರಗೌಡರು ಇರ್ಬೋದು, ಮತ್ತು ರಾಜೇಗೌಡರು ಇರ್ಬೋದು, ಇವರೆಲ್ಲ ಒಳ್ಳೆ ರೀತಿಯಾದ ಒಂದು ವ್ಯವಸ್ಥೆಗಳು ಕೂಡ ಮಾಡಿದ್ದಾರೆ. ಎಸ್ಪೆಷಲಿ ಇದರಲ್ಲಿ ಪುಟ್ಟು ಅವರು ಒಂದು ದೊಡ್ಡ ಮಟ್ಟದಲ್ಲಿ ರಸ್ತೆ ಮಾಡೋದ್ರಲ್ಲಿ ಅವರು ಕೂಡ ತುಂಬ ದೊಡ್ಡ ಮಟ್ಟದಲ್ಲಿ ಅವರೇ ಸ್ವಂತ ಖರ್ಚಿನಿಂದ ದೊಡ್ಡ ಮಟ್ಟದಲ್ಲಿ ಮಾಡಿದ್ದಾರೆ. ಅವರು ಕೂಡ ಅಭಿನಂದನೆಗಳು. ಇಷ್ಟು ಇದನ್ನೆಲ್ಲ ಹೇಳೋದೇನು ಅಂತಂದರೆ, ನಮ್ಮ ಕ್ಷೇತ್ರದಲ್ಲಿ ಒಳ್ಳೊಳ್ಳೆ ಲೀಡರ್ಸ್ ಇದ್ದಾರೆ, ಒಳ್ಳೊಳ್ಳೆ ಲೀಡರ್ಸ್ ಬರ್ತಾ ಇದ್ದಾರೆ, ಒಳ್ಳೊಳ್ಳೆ ಲೀಡರ್ ಅವರ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೂ ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು ಹಾಗೂ ಬಿ ಜೆ ಪಿ ಕಾರ್ಯಕರ್ತರಿಗೆ ಸ್ಪೆಷಲ್ಲಾಗಿ ಬನ್ನಿ, ಒಂದು ದೊಡ್ಡ ಮಟ್ಟದಲ್ಲಿ ಇದನ್ನು ಆಚರಣೆ ಮಾಡೋಣ. ನನ್ನ ಕೈಯಲ್ಲಿ ಆಗುವಂಥ ಕಾರ್ಯಕ್ರಮ ನಾನು ಕೂಡ ಮಾಡ್ತೀನಿ, ಆಯಿತಾ? ಎಲ್ಲರೂ ಪಾಲ್ಗೊಳ್ಳೋಣ. ಈ ಈ ಒಂದು ದೊಡ್ಡ ಜಾತ್ರೆಯನ್ನು ಇನ್ನೂ ದೊಡ್ಡ ಮಟ್ಟದಲ್ಲಿ ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ, ದಯವಿಟ್ಟು ಎಲ್ಲರೂ ಬನ್ನಿ, ನಿಮ್ಮ ಕುಟುಂಬ ಸಮೇತ ಬನ್ನಿ. ವಾಹನಗಳನ್ನ ಕಮ್ಮಿ ತೊಗೊಂಬನ್ನಿ. ಪ್ರತಿ ಸಲಿನೂ ವಾಹನ ತೊಗೊಂಬಂದಾಗ ಸಿಕ್ಕಾಕೊಳ್ತೀವಿ. ಆದಷ್ಟು ನಮ್ಮ ಒಂದು ಡಿಸಿಪ್ಲಿನ್ ಮೇಂಟೈನ್ ಮಾಡೋಣ. ನಮ್ಮ ಕ್ಷೇತ್ರದ ಒಂದು ದೊಡ್ಡ ಮಟ್ಟದ ಒಂದು ಜಾತ್ರೆಯನ್ನು ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you.